ಸ್ನೇಹಿತರೆ ನಮಸ್ಕಾರ, R N five news ಚಾನಲ್ಗೆ ಸ್ವಾಗತ. ಈ ಒಂದು ರಣಬಿಸಿಲಿನಲ್ಲಿ ಲೋಕಸಭೆ ಚುನಾವಣೆಯ ಪ್ರಚಾರ ರಂಗೇರುತ್ತಿರುವಂಥ ಸಂದರ್ಭದಲ್ಲಿ ಅದೇ ಒಂದು ಕಡೆ ಇದ್ದರೆ ಇನ್ನೊಂದು ಕಡೆ ಬಂಜಾರ ಸಮಾಜದವರು ಖರ್ಗೆಯ ಕುಟುಂಬದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅದು ಏತಕ್ಕೆ ಎಂದು ನೋಡ್ಕೊಂಡು ಬರೋಣ ಸ್ನೇಹಿತರೆ. ಬಂಜಾರ ಸಮಾಜದವರನ್ನು ದುಡ್ಡು ಮತ್ತು ಹಣದ ಆಮಿಷಕ್ಕೆ ಒಳಪಡಿಸಿ ಸಮಾಜದ ಮುಖಂಡರು ಮತ್ತು ಸ್ವ ಬಂಜಾರ ಸಮಾಜದ ಮಹಾರಾಜರನ್ನು ಕೂಡ ಅವರು ಬಿಟ್ಟಿಲ್ಲ ಎನ್ನುವ ಗೋರಾಂಬ ಸಮಾಜದ ಮುಖಂಡರುಗಳು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಮಾಡಿ ಆರೋಪ ಮಾಡಿದ್ದಾರೆ. ಬಂಜಾರ ಸಮಾಜವನ್ನು ದುಡ್ಡು ಮತ್ತು ಹಣದ ಆಮಿಷಕ್ಕೆ ಒಳಪಡಿಸಿ ಸಮಾಜವನ್ನು ಒಡಿತಕ್ಕಂಥ ಕೆಲಸವನ್ನು ಈ ಒಂದು ಖರ್ಗೆಯ ಕುಟುಂಬದವರು ಮಾಡುತ್ತಿದ್ದಾರೆ ಎಂದು ಗುರುಮಠಕಲ್ಲಿನ ಗೋರಾ ಸಮಾಜ ಮತ್ತು ಬಂಜಾರ ಸಮಾಜದ ಮುಖಂಡರುಗಳು ಗಂಭೀರವಾಗಿ ಆರೋಪಿಸಿ ಈ ಒಂದು ಆರೋಪದ ಬಗ್ಗೆ ಚುನಾವಣಾ ಅಧಿಕಾರಿಗಳು ಕ್ರಮವನ್ನು ಕೈಗೆತ್ತಿಕೋಬೇಕು ಎಂದು ಇವರು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಬನ್ನಿ ನೋಡೋಣ ಸ್ನೇಹಿತರೆ, ಏನಾಗಿದೆ ಎಂದು ನೋಡ್ಕೊಂಡು ಬರೋಣ. ಗೋರಾ ಸಮಾಜ ಮತ್ತು ಬಂಜಾರ ಸಮಾಜದ ಅನೇಕ ಮುಖಂಡರುಗಳ ವಿರುದ್ಧ ಮತ್ತು ಪ್ರಿಯಾಂಕ್ ಖರ್ಗೆ, ಖರ್ಗೆ ಸಾಹೇಬರ ಕುಟುಂಬದ ವಿರುದ್ಧ ಕೂಡ ನಾವು ಚುನಾವಣೆ ಆಯೋಗಕ್ಕೆ ದೂರು ನೀಡಲು ಸಿದ್ಧರಾಗಿದ್ದೇವೆ ಎಂದು ಈ ಒಂದು ಗಂಭೀರವಾಗಿ ಸಮಾಜದ ಮುಖಂಡರುಗಳು ಆರೋಪಿಸಿದ್ದಾರೆ.
ಸ್ಥಾನದಲ್ಲಿ ಅವಾಗ ನಮ್ಮ ಸಮಾಜಕ್ಕೆ ಒಂದು ಅನ್ಯಾಯವಾಗುವಾಗ ತಾವು ಎಲ್ಲಿಗೆ ಹೋಗಿದ್ದೀರಿ ಅಂತ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇವತ್ತು ಪ್ರಿಯಾಂಕ್ ಖರ್ಗೆ ಉಸ್ತುವಾರಿ ಮಂತ್ರಿ ಇದ್ದಾಗ ತಾವು ಅವತ್ತು ಹೇಳಬೇಕಿತ್ತು. ಇವತ್ತು ಇವತ್ತು ನಮ್ಮ ಮಹಾರಾಜ ಮತ್ತು ಮುಖಂಡರಿಗೆ ಹೇಳಿಸಿ ತಾವು ಇವತ್ತು ಚುನಾವಣೆಯ ನೀತಿ ಸಂಹಿತೆ ಜಾರಿ ಇದ್ದರೂ ಕೂಡ ಇಪ್ಪತ್ತು ಕೋಟಿ ರೂಪಾಯಿಯನ್ನು ಕೊಡ್ತೀವಿ, ಎರಡು ಎಕರೆ ಜಮೀನನ್ನು ಕೊಡಿಸಿ ಶವಲಾಲ್ ಮರಿಯಮ್ಮ ಮಂದಿರವನ್ನು ಕಟ್ಟಿಕೊಡ್ತೀನಿ ಅಂತೇಳಿ ಇವತ್ತು ಕಲಬುರಗಿಯಲ್ಲಿ ಒಂದು ಪತ್ರಿಕಾ ಮಾಧ್ಯಮದಲ್ಲಿ ಮೋಸ ಮಾಡಿ ಸಮಾಜದ ಗುರುಗಳಿಗೆ ಒಂದು ದಾರಿ ತಪ್ಪಿಸಿ ಈ ಥರ ಹೇಳಿ ಕಳ ಕಳಿಸಿದ್ದಕ್ಕೆ ನಾವು ಇವತ್ತು ಖಂಡಿಸ್ತೀವಿ. ನಮ್ಮ ಗುಲ್ಬರ್ಗ ಇಲ್ಲ, ರಾಜ್ಯದಲ್ಲಿಲ್ಲ, ಇಡೀ ಭಾರತ ದೇಶದಲ್ಲಿ ಏಕೈಕ ಇವತ್ತು ಬಂಜಾರ ಸಮಾಜಕ್ಕೆ ಒಂದು ದೇಶದಲ್ಲಿ ಒಗ್ಗಟ್ಟುಗೂಡಿಸಿ ಇವತ್ತು ಈ ಅಖಂಡ ಭಾರತದಲ್ಲಿ ಒಂದೇ ಮಾಡಿದಂಥ ನಾಯಕರು ಇವತ್ತು ಭಾರತ ದೇಶದಲ್ಲಿ ಬಂಜಾರ ಸಮಾಜದಲ್ಲಿ ಅಂದರೆ ಡಾಕ್ಟರ್ ಉಮೇಶ್ ಜಾಧವ್. ಇವತ್ತು ನಾವು ಎಲ್ಲೆಲ್ಲಿದ್ದೀವಿ, ಗುಜರಾತ್, ರಾಜಸ್ಥಾನ, ತಮಿಳುನಾಡು ಎಲ್ಲ ರಾಜ್ಯಗಳಲ್ಲಿ ಇವತ್ತು ಒಂದೇ ಮಾಡಿದಂಥ ಮಹಾನ್ ನಾಯಕರು ನಮಗೆ ಹೆಮ್ಮೆ ಇದೆ. ಅಂಥ ನಾಯಕರಿಗೆ ಒಂದು ನಾವು ಸೋಲಿಸ್ತೀವಿ, ಬಂಜಾರ ಸಮಾಜದವರಿಗೆ ಮತಗಳನ್ನು ಬೇರೆ ಮಾಡ್ತೀವಿ, ಒಂದು ತಪ್ಪುಗಳನ್ನು ಒಂದು ಹೇಳಿ ದಾರಿ ತಪ್ಪಿಸುವಂಥ ಪ್ರಯತ್ನ ಮಾಡ್ತಿದ್ದಾರೆ. ತಾವು ಚುನಾವಣೆ ಆಯೋಗಕ್ಕೆ ಈ ಒಂದು ನಾವು ಒಂದು ಪ್ರಿಯಾಂಕ್ ಖರ್ಗೆ ಮತ್ತು ಖರ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಆರ್ ಕೆ ಸಾಹೇಬರ ಒಂದು ಹೇಳಿಕೆಯನ್ನು ಇವತ್ತು ಅವರ ದಾರಿ ತಪ್ಪಿಸುವ ಕೆಲಸ ಮಾಡ್ತಿದ್ದಾರೆ. ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು, ಅವ್ರ ಮೇಲೆ ಎಫ್ I R ಆಗಬೇಕು.
ಈ ಚುನಾವಣಾ ಆಯೋಗಕ್ಕೆ ಇದು ತಲುಪಬೇಕಂತೇಳಿ ನಾವು ಸುದ್ದಿಗೋಷ್ಠಿಯಲ್ಲಿ ಮುಂದೆ ಬಂದಿದ್ದೀವಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಈಗ ತನಕ ಯಾವುದೇ ಸರ್ಕಾರದಲ್ಲಿ ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್ ಇದ್ರೂ ಕೂಡ ನಮ್ಮ ಸಮಾಜದವರಿಗೆ ಒಂದು ಮಂತ್ರಿ ಸ್ಥಾನ ಇರ್ತಿತ್ತು. ಇವತ್ತು ಆ ತಪ್ಪಿಸುವ ಕಾರಣ ಮಲ್ಲಿಕಾರ್ಜುನ್ ಖರ್ಗೆ ಅಂತ ಹೇಳ್ತೀವಿ ನಾವು. ಇವತ್ತು ಇಪ್ಪತ್ತೆಂಟು ಕ್ಷೇತ್ರ ಲೋಕಸಭಾ ಚುನಾವಣೆ ಇದು ಎಲ್ಲ ಜಾತಿದವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ನಮಗೆ ಒಂದು ಟಿಕೆಟ್ ವಂಚಿತ ಮಾಡಿದ್ದಾರೆ. ಇವತ್ತು ಕಾರಣ ಮಲ್ಲಿಕಾರ್ಜುನ್ ಖರ್ಗೆ ಅಂತ ಹೇಳ್ತೀವಿ. ತಾವು ಏನು ಮಾಡಿದರೆ ಸದಾ ಸಿದ್ಧ. ನಾವು ಜೂನ್ ನಾಲ್ಕನೇ ತಾರೀಕು ನೋಡಬೇಕು, ಕಲಬುರಗಿನಿಂದ ದಿಲ್ಲಿಗೆ ಲೋಕಸಭಾ ಚುನಾವಣೆಗೆ ಡಾಕ್ಟರ್ ಉಮೇಶ್ ಜಾಧವ್ ಖಂಡಿತವಾಗಿ ನೂರಕ್ಕೆ ನೂರು ಪ್ರತಿಶತ ಗೆಲ್ಲಿಸ್ತೀವಿ. ತಾವು ನೋಡಬೇಕು ಅಷ್ಟೇ. ಈ ಸಲ ಜಾಧವ್ ಅವರು ಮಂತ್ರಿ ಆಗ್ಬೇಕಂತ ನಾವು ನೋಡ್ತಾ ಇದ್ವಿ. ಆಪ್ಕಿ ಬಾರ್ ಚಾರ್ ಸೋ ಪಾರ್ ಮಾಡ್ತೀವಿ. ಬಂಜಾರ ಸಮಾಜದಾಗ ಈ ಗುರುಮಠಕಲ್ ಕ್ಷೇತ್ರ ಯಾವ ತಾಣದಲ್ಲಿ ನಿಮ್ಗೆ ಕಾಲ ಇಡಬಾರ್ದಂತ ಮಾಡ್ತೀವಿ. ಬಂಜಾರ ಸಮಾಜ ನೂರಕ್ಕೆ ನೂರು ಪ್ರತಿಶತ ನಮ್ಮ ಜಾಧವರಿಗೆ ಮತ ಇರುತ್ತೆ ಅಂತೇಳಿ ಆ ಖರ್ಗೆ ಅವರ ಫ್ಯಾಮಿಲಿ ಗಮನಕ್ಕೆ ಬರಬೇಕಂತ ಈ ಸುದ್ದಿ ಮಾಡಿ.
ಯಾರ್ಯಾರ ಮೇಲೆ ದೂರು ಸಲ್ಲಿಸ್ತಾ ಇದ್ದಾರೆ?
ಆ ಇಬ್ಬರು ಸಮಾಜದ ಮಹಾರಾಜಗಳು ಅವರಿಂದ ಬಂದಿರುವ ವಿಡಿಯೋ ಇದೆ ನಮ್ಮಲ್ಲಿ.
ಹೆಸರು?
ಆ ಎಲ್ಲ ಎಲ್ಲ ಟೋಟಲ್ ಇರುವವರು ಹೆಸರುಗಳು ಆಲ್ರೆಡಿ ವಿಡಿಯೋ ಇದೆ. ಆ ವಿಡಿಯೋ ನೋಡಿ. ಅರಿವನೇ ಬೆಳಮಿಗೆ ಆಯಿತು, ಜೊತೆಲಿ ಅರವಿಂದ್ ಚೌಹಾಣ್ ಆಯಿತು, ಸುಭಾಷ್ ರಾಠೋಡ ಮತ್ತು ಪರಶುರಾಮ್ ಮಹಾರಾಜ ಮತ್ತು ಇವರು ನಮ್ಮ ಮಹಾರಾಜಗಳು ಇನ್ನೊಬ್ಬರು ಇದ್ದಾರಲ್ಲ, ಲೋಕೇಶ್ ಮಹಾರಾಜ, ಹಲವು ಮುಖಂಡಿದ್ದಾರೆ. ಅವರೆಲ್ಲ ಒಂದು ಸಮಾಜಕ್ಕೆ ದಾರಿ ತಪ್ಪಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಮಸ್ತ್
ರಾಧಾಕೃಷ್ಣ ದೊಡ್ಡಮನಿ.
ಹ್ಞೂ, ಏನಂತಂದ್ರು?
ಇಪ್ಪತ್ತು ಕೋಟಿ ಕೊಡ್ತೀನಿ, ಎರಡು ಎಕರೆ ಭೂಮಿ ಕೊಡ್ತೀನಿ ನೀವು ಶಿವಲಾಲ್ ಮರಮ್ಮ ಗುಡಿಗೆ.
ಎವಿಡೆನ್ಸ್ ಇದೆನಾ?
ಹಾ, ಇದೆ.
ಪ್ರಿಯಾಂಕ್ ಖರ್ಗೆ ಸಾಹೇಬರು ಎರಡು ಎಕರೆ ಭೂಮಿ ಮತ್ತು
ಇಪ್ಪತ್ತು ಕೋಟಿ.
ದೇವಸ್ಥಾನ ಕಟ್ಟಡಕ್ಕೆ ಎಷ್ಟು ದುಡ್ಡು ಇದಾಗುತ್ತೆ ಖರ್ಚು, ಅದು ಪೂರ ನಾವು ಮುಕ್ತಾಯಗೊಳಿಸೋವರೆಗೆ ನಾವು ಜವಾಬ್ದಾರಿಯಿಂದ ಕಟ್ಟಿಸ್ತೀವಿ ಅಂತ ಹೇಳಿ ಮಹಾರಾಜರ ಕೈಯಲ್ಲಿ ಹೇಳಿಸಿರುತ್ತಾರೆ.